ಈಗ ನಿಮಗೆ ದಂಟಿನ ಸೊಪ್ಪಾಕಿ ಈಸಿಯಾಗಿ ಮಾಡುವಂಥ ಸಾರು ತೋರಿಸ್ತೀನಿ. ಇದಕ್ಕೆ ಎಣ್ಣೆ ಬೇಡ, ಒಗ್ಗರಣೆ ಬೇಡ, ಬೇಳೆ ಬೇಡ, ಇವೇನು ಹಾಕ್ದಂಗೆ ಎರಡು ಲೋಟ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣ ಕಟ್ಟು ದಂಟಿನ ಸೊಪ್ಪನ್ನ ಸ ತೊಳೆದು ಸಣ್ಣಗೆ ಹಚ್ಚಾಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ ಸುಲಿದು ಹಾಕ್ಕೊಂಬಿಡ್ಬೇಕು. ಇದು ತುಂಬಾ ಬೇಗ ಬೇಯುತ್ತೆ, ಬೇಳೆ ಹಾಕಲ್ವಲ್ಲ, ಬರೀ ಸೊಪ್ಪಾದ್ರಿಂದ ಹತ್ತು ನಿಮಿಷದಲ್ಲಿ ಬೆಂದೋಗುತ್ತೆ. ಇದು ಹತ್ತು ನಿಮಿಷ ಬೇಯಕ್ಕೆ ಬಿಟ್ಬಿಟ್ಟು ಸ್ವಲ್ಪ ಸಣ್ಣ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ನೆನೆಸ್ಕೋಬೇಕು. ಹಾಗೆ ಒಂಚೂರು ಒಣಕೊಬ್ಬರಿ ತುರ್ಕೋಬೇಕು. ನೋಡಿ, ಸೊಪ್ಪು ಹಾಕಿ ಒಂದು ಹತ್ತು ನಿಮಿಷ ಆಯಿತು. ಈಗ ಬೆಂದಿದೆ. ಈ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಉಪ್ಪು ಹಾಕಿದ್ಮೇಲೆ ತುಂಬ ಹೊತ್ತು ಬೇಯಿಸಬಾರ್ದು, ಸುಮ್ಮನೆ ಒಂದು ಎರಡು ನಿಮಿಷ ಅದು ಉಪ್ಪು ಕರಗೋಷ್ಟು ತನಕ ಮಾತ್ರ. ತುಂಬ ಹಾಕಿದ್ರೆ ಸೊಪ್ಪಿಗೆಲ್ಲ ಉಪ್ಪು ಇಳ್ಕೊಂಬಿಡುತ್ತೆ. ಈ ಸೊಪ್ಪಿನ ಸಾರು ನೀವು ಹೆಲ್ತಿಯಾಗಿರುವಂಥದ್ದು, ಎಣ್ಣೆಯನ್ನು ಹಾಕಲ್ವಲ್ಲ, ಹೆಲ್ತಿಯಾಗಿರುತ್ತೆ. ಇದು ಮುದ್ದೆಗೆ ಅನ್ನಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಸೋರ್ಲಾಕೋಬೇಕು. ಈಗ ಮಿಕ್ಸಿ ಜಾರ್ಗೆ ಒಣಕೊಬ್ಬರಿ, ಸ್ವಲ್ಪ ಹುರ್ಗಡ್ಲೆ, ಒಂದು ಎರಡು ಸ್ಪೂನಷ್ಟು ಹುರ್ಗಡ್ಲೆ, ಒಂದು ಸ್ಪೂನ್ ಗಸಗಸೆ, ಒಂದು ಐದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಇದಿಷ್ಟು ರುಬ್ಕೊಂಡು ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿ ಈ ಕಟ್ಟಿಗೆ ಕಲಿಸ್ಬೇಕು. ಒಣಕೊಬ್ಬರಿ, ಹುರ್ಗಡ್ಲೆ, ಗಸಗಸೆ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೋಬೇಕು. ಸ್ವಲ್ಪನೇ ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಿ. ನೋಡಿ, ಈಗ ರುಬ್ಬಿರೋದು ಈ ಕಟ್ಟಿದೆಯಲ್ಲ ಅದಕ್ಕೆ ಹಾಕಿ ಕಲಿಸ್ಕೋಬೇಕು.
ಹುಣಸೆ ಹುಳಿ ನಿಮಗೆ ಎಷ್ಟು ಹುಳಿ ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಕೆಲವರು ಹುಳಿ ಜಾಸ್ತಿ ತಿಂತಾರೆ, ಕೆಲವರು ಹುಳಿ ಕಡಿಮೆ ತಿಂತಾರೆ. ಬೇಕಾದರೆ ನೋಡಿಕೊಂಡು ಕಲಿಸ್ಕೊಳ್ಳಿ. ನೋಡಿ, ಇಷ್ಟೇ ಸಾರು ಸಾರು ರೆಡಿ. ಈಗ ಸೊಪ್ಪು ತೋರಿಸ್ತೀನಿ. ಈ ಸೊಪ್ಪು ಬೇಯಿಸಿರ್ತೀವಲ್ಲ, ಈ ಸೋರ್ಲು ಹಾಕ್ಕೊಂಡಿರೋದನ್ನ ಗಟ್ಟಿಯಾಗಿ ಹಿಂಡ್ಕೋಬೇಕು. ಇದಕ್ಕೆ ಏನು ಒಗ್ಗರಣೆ ಏನು ಬೇಕಾಗಲ್ಲ. ಬೆಳ್ಳುಳ್ಳಿ ಜೊತೆ ಸೊಪ್ಪು ತಿನ್ನೋಕ್ಕೆ ರುಚಿಯಾಗಿರುತ್ತೆ. ಇದು ಈ ಸಾರು ಬರೀ ದಂಟಿನ ಸೊಪ್ಪಲ್ಲಿ ಮಾತ್ರ ಚೆನ್ನಾಗಿರುತ್ತೆ. ನೋಡಿ, ಸೊಪ್ಪು ಹಿಂಡಿಟ್ಕೊಂಡಿರೋ ಸೊಪ್ಪು ಮತ್ತು ಸಾರು. ಇದಕ್ಕೆ ಮುದ್ದೆ ಅನ್ನ ಮಾಡಿಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ರುಬ್ಬಿರೋ ಕಟ್ಟಿಗೆ ಈ ಮಸಾಲೆ ರುಬ್ಬಿರೋದು ಹಾಕಿ ಕಲಿಸ್ತೀವಲ್ಲ, ಇದನ್ನು ಕುದಿಸ್ಬಾರ್ದು. ಇಷ್ಟೇ, ಈ ಇದನ್ನು ಹೀಗೆ ಬಡಿಸ್ಕೊಂಡು ಮುದ್ದೆಗೆ ಅನ್ನಕ್ಕೆ ತಿನ್ಬೋದು. ಕುದಿಸಿದ್ರೆ ಟೇಸ್ಟ್ ಹೊಟ್ಟೋಗುತ್ತೆ.